ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಶ್ವಕಣ್ಯ ಒಂದು ದೊಡ್ಡ ಪ್ರಮಾಣಕ್ಕಿನ ಸೊಕ್ಕಿನ ರಾಜಕಾರಣಕ್ಕೆ ಯಾರ ಪಾಪ ನಮ್ಮ ಸಿದ್ದರಾಮಯ್ಯ ಬಗ್ಗೆ ಹೇಳೋದು ಸಿದ್ದರಾಮಯ್ಯ ಯಾವಾಗಲೂ ಸೊಕ್ಕ ಮಾಡಿಲ್ಲ ಸಿದ್ದರಾಮಯ್ಯ ಮುಖಿರ್ಬೋದು ಇವರ ಪಕ್ಷ ಅವರು ಯಾವಾಗಲೂ ನಮ್ಮ ನಮ್ಮ ಪಕ್ಷಗಾತು ನಮ್ಗದು ಯಾವ ನಿಮಿಷ ಅಸಹ್ಯ ಮಾಡಿಲ್ಲ ಈ ಮಹಾನಾಯಕ ಈ ವಿಶ್ವಕಣ್ಯ ಅಂತ ದರ್ಪ ಮುಗಿದ್ ನಮ್ಮ ಕತೆ ನಾ ಹಿಮಾಲಯಕ್ಕೆ ಹೋಗೋದಾಗಿತ್ತು ನಾವೇನಾರ ಈಗ ಸೋತಿತ್ತು ಅಂದ್ರೆ ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯದ ಜಾಗ ಜಾಗರಣಿ ಬಂದಿದ್ದೆ ಯಾಕೆ ಮೇಲೆ ಪದೇ ಪದ ಸೋತೆ ಮತ್ತೆ ಮೇಲೆ ಹೋಗೋದು ನಮ್ಗೆ ಅಸ ಹುಡುಕಿದಾಗೆ ನಮ್ಗೆ ಆಗಕ್ಕೆ ಆಗೋದಿಲ್ಲ ಒಂದ್ಸಲ ಸೋಲಿಸಲು ಪದೇ ಪದ ಸೋಲ ಹತ್ರ ನಾವು ಲೀಡ್ರೆ ನಾವು ಅಲೈಕೆ ಹಾಕೊಂಡು ಆ ಒಂದು ಉದ್ದೇಶದಿಂದ ನಾವು ಭಾಳಷ್ಟು ಎಲ್ಲ ಒತ್ತು ಹೊರಗಿಟ್ಟು ನಾವು ಇಲ್ಲಿ ಎಲೆಕ್ಷನ್ ಆಡೋದು ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡಲಿಲ್ಲ ఒక చార్ ఉండలే తమ్మదే ఆంత సైకిల్ మూట ఇట్కూ సైకిల్ ఇక్కలి మేలు అడ్డాడి భారతీయ జనతా పక్ష గట్టి అది ఓట్ హాకారు ఎలక్షన్ దీష్ దొడ్డు ప్రమాణ నమకి టెన్షన్ యాక్రా మణిమణిగా ఎట్టు రొక్క కొట్టి గోతైతి ఇల్ ఇది హోదా ఓటు పెట్టి రొక్క కొట్టి గొప్పైతే ఒక్క ఫంక్షన్ ఇది ఐతింది ఎట్ రో కొట్టీ నా ఖాళీగా వెళ్ళిపోతుంది ನಮ್ಮ ನಿಮ್ಮ ನಿಮ್ಮ ಮಾರಿ ಫಂಕ್ಷನ್ ಮಾಡ ನಿಮ್ಮ ಮಾರಿ ನೋಡೋದು ನೀವು ಹೂವು ಹಾಕೋದಾಗ ನಿಮಗೆ ರೊಕ್ಕ ನಾವ ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮೊದಲೇ ಮಾಡಿದ್ರು ಜೀಪ ಹೂವು ಕೊಟ್ಟರೆ ಸರ್ ಅವ್ರು ರೊಕ್ಕ ಕೊಟ್ಟು ಅವರ ಅವ್ರು ಹಾಕ್ಸೋಳವ್ರು ನಾವು ನೀವು ಹಾಕಿದಾಗ ಹೂ ಆಗ್ಬಿಡಿ ನಾವು ರೊಕ್ಕ ಕೊಟ್ಟು ಹಾಕ್ಸಿಲ್ಲ ಆಮೇಲೆ ಹಿಂಗೆ ಪರಿಸ್ಥಿತಿಯಾಗಿ ಇಂಥ ಎಲೆಕ್ಷನ್ ಆಡ್ಬೇಕಾರೆ ಭಾಳ ಕಷ್ಟ ಆಗಿತ್ತು ಕೊನೆಗೆ ದೇವ್ರು ನಮ್ಮ ಪಾಲಿಗೆ ಬೆಣ್ಣಿಂಗ್ ಇತ್ತು ವಿಷ ಕೊಟ್ಟ ಯಾಕೆ ಯಾಕೆ ಇಪ್ಪತ್ತು ಐದು ವರ್ಷದಲ್ಲಿ ಗ್ಯಾಪ್ ಇತ್ತು ಅದು ಓಟ್ ಆಗಲೇ ನಾ ಊಟ ಹಾಕಿ ಸಂಜೆ ಏನಾಗ ಅಮೆರಿಕಾಗ ಹೋಗಿಬಿಟ್ಟೆನೆ ಇಲ್ಲಿ ಇರೋಕ್ಕೆ ಮೂರು ಹೇ ವಾಪಸ್ ಬಂದಣ ಮೂರು ಹದಿ ಹತ್ರ ಬಂದಣ್ಣ ಯಾಕೆ ಇಲ್ಲದ್ರೆ ಟೆನ್ಷನ್ ಆಗೈತಿ ಶುಗರ್ ಬಿ ಪಿ ಹೆಚ್ಚಾಗಿ ಮತ್ತೆ ಅದ್ರಲ್ಲಿ ರೋಗ ಆಗತ್ತೆ ಹೊಯ್ಯು ನಾವು ಇಲ್ಲಿ ಉಳೋ ಊಟ ಐದು ಗಂಟೆಗೆ ಸಾವಿರ ಇದು ಯಾಕೆ ಇಲ್ಲಿ ಇರಂಗಿಲ್ಲ ನಮ್ಮ ಟೆನ್ಷನ್ ಆಗೈತಿ ಸುಮ್ಮನೆ ಭಾಳ ವಾತ್ರೂಮ್ ಗಿಡಿಸ್ಯಾರು ಅದಕ್ಕೆಲ್ಲೂ ನಮ್ದು ಆಗೈತೆ ನನಗೆ ಶ್ವಾಸ ಐತೆ ಬಟ್ ನಮ್ಮ ಮಂದಿಗೆ ವಿಶ್ವಾಸ ಇಲ್ಲ ಅಲ್ಲಿ ನಾನು ನ್ಯೂಯಾರ್ಕ್ದಾಗ ಇದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳಬೇಕಲ್ಲ ಗತ್ತಿತ್ತೆ ಇಲ್ಲ ರೀ ಯಾಕೋ ಸಂಶಯ ಬರ್ತೇನೆ ಅವರು ನಾನು ಅಲ್ಲಿ ಹೆ ತಲೆ ತಲಿಕಟ್ಟು ಹೇಳಿ ಲಾಸ್ಟಿಗೆ ಹೇಳಿದೆ ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಓಟ ಬಿದ್ದರೆ ನಮ್ಮ ಶೀಟ್ ಗೆದ್ದಿದ್ದು ನಮ್ಮ ಅದಾಗ ಒಂದೂವರೆ ಕಿಂತ ಕಡಿಮೆ ಮಾಮ್ ಎಲ್ ಎಷ್ಟೇ ಅವ್ರು ರಾಜನಗೌಡ ರಾಜಕೀಯವರ್ತಕ್ಕಂಥ ಹೇಳಿ ಕಡೆ ನಮ್ಮ ಬೇಕಾದ್ರೆ ಹೇಳಿ ಅಲ್ಲಿ ಯಾರು ಅಗಡದ ಕೇಳ್ಕೊಂಬರ್ರಿ ಅಶೋಕ್ ಅಸೂದೆ ನಮ್ಮ ಸತೀಶ್ ಶೆಟ್ಟಿ ಹುಬ್ಬಳ್ಳಾಗಿದ್ದಾರೆ ಕೇಳ್ಕೊಂಬರ ಹೇಳಿದ್ರು ನಾನು ಹೇಳಿದ್ನ ನೇರವಾಗಿ ಹೇಳಿದ್ನ ಯಾಕಂದ್ರೆ ನಮ್ಮ ಜನರ ಮೇಲೆ ಸೋ ಯಾಕಂದ್ರೆ ನಮ್ಮ ಪಾರ್ಲಿಮೆಂಟ್ದಾಗ ವಿಶೇಷವಾಗಿ ಅರಮಾಯಿ ಹುಬ್ಬಾಕ ಸೌತ ಇದ್ರ ಬಗ್ಗೆ ಭಾಳ ಕಾಳಜಿತ್ತು ಇತ್ತು ಅದು ಗ್ರಾಮೀಣದಾಗ ಐವತ್ತು ಸಾವಿರ ಲೀಡ್ ಕೂಡ ಗ್ರೇಟ್ ಗ್ರಾಮೀಣ ಕ್ಷೇತ್ರದಲ್ಲಿ ಅಲ್ಲಿ ನಮ್ಮ ಹದಿನೈದು ಸಾವಿರ ಆಕೆತ್ ಲೆಕ್ಕ ನಂಬುದು ಐವತ್ತು ಸಾವಿರ ಲೀಡ ಯಾಕೆ ಆತನ ಗೊತ್ತೈತೆ ಅಂದ ಅಲ್ಲಿ ದಬ್ಬಾಳಿಕೆ ಬಡವರು ಭೂಮಿ ಕಸ್ಕೋದು ಬಡವ್ರ ಭೂಮಿಯಲ್ಲೇ ಉತ್ತಾರಂಥ ಮೆಸೇರಿಸೋದು ಆಮೇಲೆ ನೀವು ಕಡಿಮೆ ಮಾಡಾಗ ಕಡಿ ಮಾಡ್ತು ನಾವು ನಮ್ಮ ಪರದ್ ಕೊಡೋದು ಆ ಒಂದು ಉದ್ದೇಶಕ್ಕೆ ಹೋದ ಐವತ್ತು ಸಾವಿರ ಲೀಡ್ ಇದೆ ಗ್ರಾಮೀಣ ಹಂಗೆ ಉಕ್ಕಾಗೈತೆ ಅವಾಗ ಯೋಜನೆ ಆರ್ಬೇಕ ಕಾರಣ ಅಂದ್ರೆ ಇದಕ್ಕೆ ಕಾರಣ ಇನ್ನು ಮುಂದಿನ ಸಲ ಗ್ರಾಮೀಣ ಗ್ರಾಮೀಣದಲ್ಲಿ ಯಾಕೆ ಹಿಂಗಾತ್ಪ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಯಾವ ಬಾಳ್ಕರ ಹಂಗೆ ಮೇನ್ ಅಂದ್ರೆ ಬಡೂರು ಭೂಮಿ ಅದು ವಿಶೇಷ ಮರಾಠ ಮಂದಿ ಭೂಮಿ ಸುತ್ತಮುತ್ತಲಂತ ಮರಾಠ